ಇತ್ತೀಚೆಗೆ ಐಶ್ ಒಂದಲ್ಲ ಒಂದು ವಿಚಾರಕ್ಕೆ ಕಾಂಟ್ರವರ್ಸಿ ಆಗ್ತಾನೆ ಇದ್ದಾರೆ. ಸ್ವಲ್ಪ ದಿನಗಳ ಹಿಂದೆ ಐಶ್ ಮತ್ತು ಅಭಿ ನಡವಳಿಕೆಯನ್ನ ನೋಡಿ ನೆಟ್ಟಿಗರು ಅಭಿ ಐಶ್ ಮಧ್ಯೆ ಏನೋ ಸರಿಯಿಲ್ಲ, ವಿಚ್ಛೇದನ ಪಡಿತಾರೆ ಎನ್ನುವ ಗಾಸಿಪ್ ಶುರುವಾಗಿತ್ತು. ನಂತರ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಪೂರ್ವ ಕಾರ್ಯಕ್ರಮದಲ್ಲಿ ಐಶ್ ಮತ್ತು ಅವರ ಮಗಳು ಭಾಗಿಯಾಗಿದ್ದಾಗ ಮಗಳ ಸೌಂದರ್ಯ ದಿಢೀರಂತ ಚೇಂಜ್ ಆಗಿದ್ದನ್ನ ಗಮನಿಸಿದ ನೆಟ್ಟಿಗರು ಹನ್ನೆರಡು ವರ್ಷಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸುವ ಅವಶ್ಯಕತೆ ಏನಿತ್ತು ಅಂತ ಐಶ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಕ್ಲಾಸ್ ತೆಗೆದುಕೊಂಡಿದ್ರು. ಈಗ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಭಾಗಿಯಾಗಿದ್ದ ಐಶ್ವರ್ಯ ಕ್ಯೂಟ್ ಕ್ಯೂಟ್ ಆಗಿ ಡ್ರೆಸ್ ಮಾಡ್ಕೊಂಡಿದ್ರು. ಆದ್ರೆ ಅವರು ಇತ್ತೀಚೆಗೆ ಮಾಡಿಸಿಕೊಂಡ ಚಿಕ್ ಫಿಲ್ನಿಂದ ಅವರ ಸಹಜ ಸೌಂದರ್ಯ ಹಾಳಾಗಿ ದಪ್ಪ ಕಾಣಿಸ್ತಾ ಇದ್ದಾರೆ ಎಂದು ಕಾಮೆಂಟ್ ಮಾಡ್ತಿದ್ದಾರೆ. ಅದರಲ್ಲೂ ಎಷ್ಟೇ ಸುಂದರಿಯಾದ್ರೆ ಏನು, ಸಮಯ ಯಾರನ್ನೂ ಬಿಡುವುದಿಲ್ಲ ಎಂಬ ಕಸ್ತೂರಿ ಶಂಕರ್ ಅವರ ಪೋಸ್ಟ್ ಐಶ್ ಪ್ಲಾಸ್ಟಿಕ್ ಸುಂದರಿ ಎಂಬ ಚರ್ಚೆಗೆ ಪುಷ್ಟಿ ಕೊಡ್ತಾ ಇದೆ. ಹಾಗಾದ್ರೆ ಬನ್ನಿ, ಇಲ್ಲಿವರೆಗೂ ಐಶ್ ಎಷ್ಟು ಪ್ಲಾಸ್ಟಿಕ್ ಸರ್ಜರಿಗೆ ಒಳಗಾಗಿದ್ದಾರೆ, ಮಗಳಿಗೂ ಪ್ಲಾಸ್ಟಿಕ್ ಸರ್ಜರಿಯನ್ನ ಮಾಡಿಸಿದ್ದಾರಾ ನೋಡ್ತಾ ಹೋಗೋಣ. ಮಂಗಳೂರಿನ ಚೆಲುವೆ, ಫ್ಯಾಷನ್ ಲೋಕದಲ್ಲಿ ಮಿಂಚಿದ ಮಾಜಿ ವಿಶ್ವಸುಂದರಿ, ಬಾಲಿವುಡ್ ಕಾಲಿವುಡ್ನಲ್ಲಿ ತನ್ನ ಮೈಮಾಟ ಮತ್ತು ಆಕ್ಟಿಂಗ್ನಿಂದ ಮನೆ ಮಾತಾದ ಸುಂದರಿ ಐಶ್ವರ್ಯ ರೈ. ಈಗ ಇವರಿಗೆ ಐವತ್ತು ವರ್ಷ ವಯಸ್ಸು. ಐವತ್ತಾ ಅಂತ ಹುಬ್ಬೇರಿಸಬೇಡಿ, ಯಾಕಂದ್ರೆ ಈ ವಯಸ್ಸು ಅವರ ಮಾದಕ ಮೈಮಾಟ, ಅವರ ಮುಖದ ಅಂದ ಚಂದಕ್ಕೆ ಆಗೇ ಇಲ್ಲ. ಹೀಗಾಗಿ age is a just number ಅಂತಾರೆ ಐಶ್. ಆದ್ರೆ ಕೆಲ ಹೆಣ್ಮಕ್ಳು ವಯಸ್ಸು ಐವತ್ತಾದ್ರೂ ಅವರ ಮುಖದಲ್ಲಿ ನರಿಗೆ ಇಲ್ಲ, ಸುಕ್ಕು ಇಲ್ಲ, ಯಾಕೆ ಅಂತ ಯೋಚಿಸ್ತಾ ಇರ್ತಾರೆ. ಇಂತಹ ಬ್ಯೂಟಿ ಹಿಂದೆ ಇರುವ ಸೀಕ್ರೆಟ್ನ ನಟಿ ಕಸ್ತೂರಿ ಶಂಕರ್ ರಿವೀಲ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಾರೆ. ಹೌದು ವೀಕ್ಷಕರೇ, ನಟಿ ಐಶ್ವರ್ಯ ರೈ ತಮಗೆ ಆಗ್ತಾ ಇರುವ ವಯಸ್ಸನ್ನ ಮರೆಮಾಚಿಸಲು ತಾವಿನ್ನು ಯಂಗಾಗಿಯೇ ಕಾಣಿಸಿಕೊಳ್ಳಲು ಇಲ್ಲಿವರೆಗೂ ಹಲವು ಪ್ಲಾಸ್ಟಿಕ್ ಸರ್ಜರಿಯನ್ನ ಮಾಡಿಸಿಕೊಂಡಿದ್ದಾರಂತೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಸರ್ಜರಿಗೆ ಒಳಗಾಗಿದ್ದಾರೆ ನೋಡ್ತಾ ಹೋಗೋಣ. ಐಶ್ವರ್ಯ ಅವರ ಮುಖ ಮೊದಲು ಸ್ಕ್ವೇರ್ ಶೇಪ್ನಲ್ಲಿತ್ತು, ಅದನ್ನ ರೌಂಡ್ ಶೇಪ್ ಮಾಡಿಸ್ಕೊಂಡಿದ್ದಾರಂತೆ. ಇನ್ನು ಅವರು ಮೊದಲಿಗೆ ಇದ್ದ ಮೂಗು ನೀಳವಾಗಿ ಇರಲಿಲ್ಲ, ಅಪ್ ಡೌನ್ ತರ ಇತ್ತು. ಹೀಗಾಗಿ ನೀಳ ಮೂಗನ್ನ ಸರ್ಜರಿ ಮೂಲಕ ಮಾಡಿಸ್ಕೊಂಡಿದ್ದಾರಂತೆ. ಮುಖದಲ್ಲಿ ನರಿಗೆ ಮತ್ತು ಸುಕ್ಕು ಕಾಣದಂತೆ ಸರ್ಜರಿ ಮಾಡಿಸಿದ್ದಾರಂತೆ. ಅಷ್ಟೇ ಅಲ್ಲ, ಅವರ ಮೊದಲ ತುಟಿ ಅಗಲವಾಗಿ ಶೇಪ್ ಇಲ್ಲದೆ ಇತ್ತು, ಅದಕ್ಕೂ ಕೂಡ ಸರ್ಜರಿ ಮಾಡಿಸಿ ತುಟಿಗಳನ್ನ ಚಿಕ್ಕದಾಗಿ ಮಾಡಿ ಶೇಪ್ ಮಾಡಿಕೊಂಡಿದ್ದಾರೆ. ಕಣ್ಣಿನ ರೆಪ್ಪೆಗಳನ್ನ ಚಿಕ್ಕದಾಗಿ ಮಾಡಿಸಿ ಹುಬ್ಬೇರಿಸಿದಾಗ ಮತ್ತಷ್ಟು ಅಟ್ರಾಕ್ಷನ್ಗೋಸ್ಕರ ಹುಬ್ಬಿನ ಎಡಕ್ಕೆ ಶೇಪ್ ಮಾಡಿಸಿದ್ದಾರೆ. ಹೀಗೆ ಹಲವು ಸರ್ಜರಿಗೆ ಒಳಪಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇತ್ತೀಚೆಗೆ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಭಾಗಿಯಾಗುವ ಪೂರ್ವದಲ್ಲಿ ಅವರು ಚಿಕ್ಫಿಲ್ ಸರ್ಜರಿಯನ್ನ ಮಾಡಿಸಿದ್ದಾರೆ ಅಂತ ಸುದ್ದಿ. ಅವರು ಚಿಕ್ಫಿಲ್ ಮಾಡಿಸಿದ್ರಿಂದ ನೋಡಲು ಐಶ್ವರ್ಯ ತುಂಬಾ ದಪ್ಪ ಕಾಣಿಸ್ತಾ ಇದ್ದಾರೆ ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಮೊದಲ ದಿನ Aish black and gold combination gown ಧರಿಸಿ ರೆಡ್ ಕಾರ್ಪೆಟ್ನಲ್ಲಿ ವಾಕ್ ಮಾಡಿದ್ರು. ಎರಡನೇ ದಿನ silver and blue combination gown ಧರಿಸಿ ವಾಕ್ ಮಾಡಿದ್ರು. ಕೆಲವರು ಇಷ್ಟಪಟ್ಟರು, ಇನ್ ಕೆಲವರು ಐಶ್ ದಪ್ಪಾಗಿದ್ದಾರೆ ಅಂತ, ಚಬ್ಬಿಯಾಗಿ ಕಾಣಿಸ್ತಾ ಇದ್ದಾರೆ ಅಂತ ಕಾಮೆಂಟ್ ಕೂಡ ಮಾಡಿದ್ರು. ಹಾಗೆ ಈ ಔಟ್ಫಿಟ್ನ ನೋಡಿ ಕಸ್ತೂರಿ ಶಂಕರ್ ಅವರು ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಎಷ್ಟೇ ಸುಂದರಿಯಾದ್ರೆ ಏನು, ಕಾಲ ಯಾರನ್ನೂ ಬಿಡುವುದಿಲ್ಲ ಅಂತ ಕಾಮೆಂಟ್ ಮಾಡಿದ್ದಾರೆ. ಈಗ ಈ ಮಾತು ಐಶ್ ಹಲವು ಸರ್ಜರಿಗೆ ಒಳಪಟ್ಟು ತಮ್ಮ ಅಂದವನ್ನ ಹೆಚ್ಚಿಸಿಕೊಳ್ತಾ ಇದ್ದಾರೆ ಎನ್ನುವ ಚರ್ಚೆಗೆ ಪುಷ್ಟಿ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕಸ್ತೂರಿ ಶಂಕರ್ ಕಾಮೆಂಟ್ನ ನೋಡಿ ನೆಟ್ಟಿಗರು ಐಶ್ಗೆ ಪ್ಲಾಸ್ಟಿಕ್ ಸುಂದರಿ ಎಂದು ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನು ಇತ್ತೀಚಿನ ಅನಂತ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಪೂರ್ವ ಕಾರ್ಯಕ್ರಮಕ್ಕೆ ಐಶ್ ತಮ್ಮ ಮಗಳನ್ನ ಕರೆದುಕೊಂಡು ಬಂದಿದ್ರು. ಆ ಕಾರ್ಯಕ್ರಮದಲ್ಲಿ ಐಶ್ ಮಗಳಾದ ಆರಾಧ್ಯಳನ್ನ ನೋಡಿ ಈ ಹನ್ನೆರಡು ವರ್ಷಕ್ಕೆ ಮಗಳಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದ್ದಾರೆ ಎಂದು ಟೀಕೆ ಮಾಡಿದ್ರು. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಐಶ್ವರ್ಯ ಮಗಳು ಆರಾಧ್ಯ ನೋಡಲು ಕಪ್ಪಗಿದ್ರು, ಸಿಂಪಲ್ ಔಟ್ಫಿಟ್ನಲ್ಲಿ ಕಾರ್ಯಕ್ರಮಕ್ಕೆ ಹಾಜರಾಗ್ತಾ ಇದ್ರು. ಜೊತೆಗೆ ಹೇರ್ ಸ್ಟೈಲ್ ಕೂಡ ಒಂದೇ ಇರ್ತಾ ಇತ್ತು. ಆದ್ರೆ ದಿಢೀರಂತ ಅನಂತ ಅಂಬಾನಿ ಕಾರ್ಯಕ್ರಮದಲ್ಲಿ ಸ್ಕಿನ್ ಟೋನ್ ವೈಟ್ ಆಗಿತ್ತು ಮತ್ತು ನೋಡಲು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದ್ರು. ಹೀಗಾಗಿ ಆರಾಧ್ಯಗೆ ಸ್ಕಿನ್ ವೈಟ್ನಿಂಗ್ ಸರ್ಜರಿ ಮಾಡಿಸಿದ್ದಾರೆ ಅಂತ ಗಾಸಿಪ್ ಇದೆ. ಎನಿಹೌ, ಐಶ್ವರ್ಯ ರೈ ಮತ್ತು ಆರಾಧ್ಯ ಅಂದ ಚಂದಕ್ಕಾಗಿ ಪ್ಲಾಸ್ಟಿಕ್ ಸರ್ಜರಿಯನ್ನ ಬಿಟ್ಟು ಇರುವ ಅಂದವನ್ನ ಕಾಪಾಡಿಕೊಂಡು ಆರೋಗ್ಯವಾಗಿರಲಿ ಮತ್ತು ಅಭಿಮಾನಿಗಳನ್ನ ರಂಜಿಸಲಿ ಎನ್ನುವುದು ಅಭಿಮಾನಿಗಳ ಆಶಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.